ಈ ಸಂಬಂಧವಿಲ್ಲದೆ ಬೆಳಿದೆ
ಈ ಮಂಜುನಾಥನ ಇಲ್ದೆ.
ಇವನ್ ಜೊತೆ, ಮಂಜುನಾಥನ ಜೊತೆಗೆ.
ಮಂಜುನಾಥನಿಗೂ ಅವಳಿಗೂ ಆಂತರಿಕವಾಗಿ ಒಂದು ಇದಿದೆ ಅನ್ನೋಂಥದ್ದು ಏನಿದೆಯೋ ಅದಿಲ್ಲದೆ ಒಂದು ಫ್ರೆಂಡ್ಲಿ
ಹೌದು. ಅಥವಾ it should be only one sided ಇಲ್ಲಿ. ಓನ್ಲಿ ಮಂಜುನಾಥ್.
ಅವನ ಸೈಡ್ನಲ್ಲಿ ಇರ್ತದು
ಹೌದು, ಅವನ ಸೈಡಲ್ಲಿ ಇರ್ಬೋದು, ಅವಳು ನ್ಯೂಟ್ರಲ್ ಆಗಿರ್ಬೋದು.
ಹೌದು ಅಂತ ಇದ್ರೆ ಹೇಗಿರುತ್ತೆ ಅಂತ ಒಂದು ಯೋಚನೆ ಯಾಕೆ ಮಾಡ್ಬೋದು. ಅದು ಕರೆಕ್ಟು ಅಂತ ನಾ ಹೇಳಲ್ಲ.
ಹೌದು,
ಇಲ್ಲ, ಈಗ ಇಲ್ಲೇನು ಅನ್ಕೊಂಡಿದ್ವಿ
ಇಲ್ಲ,
ಇದು ಕಾಣ್ತಾ
ಇಲ್ಲ ಇಲ್ಲ ಇಲ್ಲ,
ಕಾಣಿಸಲ್ಲ, ಹೊಟ್ಟೋಗ್ತಾಳ, ಹೊಟ್ಟೋಗ್ತಾನ ಅವನು.
ಟ್ರೈನ್ ಹೊರಟ್ಕೊಂಡ್ಮೇಲೆ ಅವಳು
ಬರಲಿಲ್ಲ ಅಂತ, ಬರಲಿಲ್ಲ ಅಂತ, ಬರಲಿಲ್ಲ.
ಹೊರಟ ಮೇಲೆ ಇವಳನ್ನ ತೋರಿಸ್ತೀವಿ, ಅಲ್ಲಿಗೆ ಇಂಟರ್ವಲ್ ಬರುತ್ತೆ ಅಂತ
ಈಗ ಅಲ್ಲಿ ಡೆಲ್ಲಿಗೆ ಹೋದ್ಮೇಲೆ ಸೀನ್ಗಳನ್ನ ನಾವು ಹಿಂದೆ ಮುಂದೆ
ಮೇಲೆ ಬರೋದು ಕರೆಕ್ಟ್ ಮಾಡ್ಕೊಡ್ಬೇಕು.
ಸ್ವಲ್ಪ ಹಿಂದೆ ಮುಂದೆ ಮಾಡ್ಬೇಕು, ಅದು ಸರಿ ಸರಿ ಮಾಡ್ಬೇಕು,
ಕ್ಯಾರೆಕ್ಟರ್ ಬಂದ್ಬಿಡ್ಬೇಕು, ಐಡಿಯಾ ಸ್ವಲ್ಪ ಕೊಟ್ಟು ಕೆಲಸ ಇರೋದು ಅಷ್ಟೇ.
ಹೌದು ಹೌದು ಅಷ್ಟೇ.
ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಬೇಕು, ಆಮೇಲೆ ಇವನು ಮಾಡಬೇಕು ಅನ್ನೋ ಕೆಲಸಕ್ಕೆ.
ಈ ಮಂಜುನಾಥನ ಕ್ಯಾರೆಕ್ಟರ್ ಡೆಲ್ಲಿ ಇಂಟ್ರಡ್ಯೂಸ್ ಆಗೋದಕ್ಕೆ ನಾವು ಸ್ವಲ್ಪ ಮತ್ತು ಸ್ವಲ್ಪ ಹೌದು, ಅವನು ಸ್ವಲ್ಪ ವೀಕ್ ಇದೆ.
ಕರೆಕ್ಟಾಗಿ ಮಾಡ್ಬೇಕು, ಅದನ್ನು ಕರೆಕ್ಟಾಗಿ ಮಾಡಬೇಕು. ಅದು ಹೇಗೆ ಅವನು ಮಂಜುನಾಥನ ಎಷ್ಟರ ಮಟ್ಟಿಗೆ ಅಲ್ಲಿ ಒಂದೇ ಪಂಚಲ್ಲಿ ಹೊಡಿಬೇಕು ಅವನ್ನ ಕರೆಕ್ಟಾಗಿ.
ಸೀತಾರಾಮ್ ಮದುವೆಗೆ ಬಂದಿರ್ತಾನ,
ಇಲ್ಲ,
ಸೀತಾರಾಮನ
ಸೀತಾರಾಮ್ ಬರುವಷ್ಟು ಇದಿಲ್ಲ ಅಲ್ಲಿ, ಯಾಕೆಂದ್ರೆ
ಕರ್ಕೊಂಡು ಹೋದ್ರೆ ಸೀತಾರಾಮ್ ಕರ್ಕೊಂಡ್ ಬಂದ್ರೆ ಹೆಲ್ಪ್ ಆಗತ್ತಾ ಅಲ್ಲಿ?
ಎಲ್ಲಿಗೆ?
ಇಲ್ಲ
ಇಲ್ಲ ಅದ ಅವ್ನು ಇಲ್ಲಿಂದ ಕೆಲಸ ಮಾಡಿಸ್ಬೇಕಲ್ಲ.
ಕೆಲಸ ಮಾಡ್ಸೋದೊಂದು.
ಅವನು ಇಲ್ಲಿ ದುಡ್ಡು ದುಡ್ಡು
ಆಮೇಲೆ
ಹೌದು,
ದುಡ್ಡು ಇವನು ಕಳಿಸ್ಬೇಕಲ್ಲ.
ಸೀತಾರಾಮನ ಇದ್ರಲ್ಲಿ ಏನು ಏನು ಕಾಂಕ್ರೀಟೇ ಇಲ್ವಲ್ಲ, ಏನು ಗೊತ್ತೇ ಇಲ್ವಲ್ಲ. ವಿಠಲ್ನ ಮದುವೆ ಆಗ್ತಾ ಇದೆ ಅನ್ನೋದು ಕೂಡ it will be surprise for him ಏನವೇ. ಯಾವ್ದನ್ನ ಇವ್ನ ಬಿಟ್ಟ ಅದನ್ನ ಅವಳಿಗೆ ಗಂಟು ಹಾಕಿದಾಳೆ ಅನ್ನೋದು ಇದೆಯಲ್ಲ, that it self is ಇದು ಅವನಿಗೆ. ಯಾವಾಗ ತನ್ನ ನೆಲ ತನ್ನ ಅಜ್ಜಿ ಗೊತ್ತಾಯ್ತು ಅನ್ನೋ ಆ ಖುಷಿನಲ್ಲಿ ಇದ್ದ ವ್ಯಕ್ತಿಗೆ ರಂಗರಾಯನ ಡೋರ್ ಓಪನ್ ಮಾಡಿದ್ರೆ ರಂಗರಾಯನ್ ತೋರಿಸಿದ್ವಿ, ಏನು ಮಾತುಕತೆ ಆಯ್ತು ಏನು ಹೇಳಿಲ್ಲ. ಕಟ್ ಮಾಡಿದ್ರೆ ಈ ಫ್ಲೈಟ್ ಬಂತು, ಇಳೀತು. ಇಳಿತಿದ್ದಂಗೆ ಅಲ್ಲಿ ವಿಠಲ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಟ್ರೈನ್ ಮೋಟರ್ ಸೈಕಲ್ ಮನೆಗೆ
ಅಣ್ಣ ತಮ್ಮ ಇಬ್ರು ಮೋಟರ್ ಸೈಕಲಲ್ಲಿ ಅಂತ ಬಂದ್ರು. ಬಂದು ನೋಡಿದ್ರೆ ಮದುವೆ ನಡೀತಾ ಇದೆ, ಮದುವೆಗೆ ಏನೇನು ಬೇಕೋ ಸಿದ್ಧತೆಗಳು ನಡೀತಾ ಇದೆ. ಆ ಸಿದ್ಧತೆಗಳ ಬಗ್ಗೆ ಅಲ್ಲಿ ಅಂದ್ರೆ ನಾಳೆ ಮದುವೆ ಯಾವುದೋ ಇದ್ರಲ್ಲಿ ಹೋಟ್ಲಲ್ಲಿ, ದೊಡ್ಡ ಇದು ಹೋಟ್ಲಲ್ಲಿ, 5 ಸ್ಟಾರ್ ಹೋಟ್ಲ್ ತರದ ಯಾವುದೋ ಇನ್ನೊಂದು ಹೋಟ್ಲಲ್ಲಿ, ಬಟ್ ಅದು ಪ್ರಿಪ್ರೇಷನ್ ನಡೀತಿದೆ. ಏನು ಆಲ್ರೆಡಿ ಗಿಜಿ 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 ಅಂತಿದೆ ಮನೆ. ಸೊ ಅಂತ ಇದರಲ್ಲಿ ಹೆಂಗಾರು ಮಾಡಿ ಒಂಚೂರು ಮಾತಾಡ್ಕೊಂಡು ಅಪ್ಪನಿಗೆ ಅದನ್ನು ಹೇಳಬೇಕು, ನಾನು ನನ್ನ ಅಜ್ಜಿ ಸಿಕ್ಕಿದಾಳೆ ಅಂತ ಹೇಳ್ಬೇಕು, ಅಜ್ಜಿ ಚೆನ್ನಾಗಿದ್ದಾಳೆ, ಇನ್ನು ಇದ್ದಾಳೆ, ನೀನು ನೋಡ್ಬೇಕು ಅವಳನ್ನ ಅಂತ ಹೇಳ್ಬೇಕು ಅಂತ ಎಷ್ಟು ಇದು ಮಾಡ್ತಾನೆ ಅವನು. ಆ ಇದ್ರಲ್ಲಿ ಅದನ್ನ ಟೋಟಲಿ ನೆಗ್ಲೆಕ್ಟ್ ಮಾಡ್ತಾನೆ. ಅಮ್ಮನ ಮದುವೆ ಗಲಾಟೆ.
ಆಮೇಲೆ ಊರಿಗೆ ಬರ್ತಾನೆ. ಆಮೇಲೆ ಶಂಕರ್ ಮತ್ತು ಅಜ್ಜಿಯರ ಮೊದಲ ಮುಖಾಮುಖಿ. ಅದು ಅವಳು ಅದೊಂದು ಹೌದು, ಎಮೋಷನಲ್ ಆದಂಥ ಮುಖಾಮುಖಿ.
ಅದಂತೂ ಬ್ಯೂಟಿಫುಲ್ ಎಮೋಷನಲ್ ಅದು.
ಆಮೇಲೆ ಶಂಕರ್ ಮತ್ತು ವರಲಕ್ಷ್ಮಿಯವರ ಒಂದು ಮುಖಾಮುಖಿ ಅಲ್ಲೇ ಆಗಲಿ ಅಥವಾ ಅವ್ರು ಮತ್ತೆ ಬರ್ದ 2-3 ಸಲ ಆಗುತ್ತೆ ಅದು.
2-3 ಸಲ ಆಗತ್ತದು.
ಹೌದು, ಅದು ಕೂಡ ಭಾಳ ಇಂಟೆನ್ಸ್ ಆದ ಮುಖಾಮುಖಿ. ಆಮೇಲೆ ಶಂಕರ್ ಮತ್ತು ಶಾನುಭೋಗರ ಮುಖಾಮುಖಿಗಳು, ಅದು ಎನ್ಕೌಂಟರ್ಸು, ಅದು ಕಡಿಮೆ ಇದ್ದರೂ ಕೂಡ ಇಂಟೆನ್ಸ್ ಅದು.
ಹಾಂ
ಶಾನುಭೋಗ ಅಂತೂ ಬೆಳೀತಾನೆ ಹೋಗ್ತಾನೆ ಒಂದು ರೀತಿ ಸ್ಟೇಚರಲ್ಲಿ ಒಂಥರ. ಆಮೇಲೆ ಶಾನುಭೋಗ್ ಮತ್ತು ಶಾನುಭೋಗರ ಹೆಂಡತಿ ಪಾಪ, ಅವಳು ಭಾಳ ಟಾರ್ಚರ್ಡ್ ವುಮನ್ ಅವಳು.
ಹಾಂ ಟಾರ್ಚರ್ಡ್ ವುಮನ್. ಹ್ಞೂ
ಹೌದೌದು. ಆಮೇಲೆ ವರಲಕ್ಷ್ಮಿ ಮತ್ತು ಶ್ರೀಮತಿ, ಈಗ ಹೇಳಿದ್ವಲ್ಲ ನಾವು ಮಾತಾಡಿದ್ದು ಅದು.
ಹ್ಞೂ
ಆಮೇಲೆ ಪಾಪ ಶಾನ್ಭೋಗ ಮತ್ತು ಶ್ರೀಮತಿ ಮತ್ತು ಅವಳ ತಾಯಿ, ಆ ಶ್ರೀಮತಿನ ಕೂಡ ಹಾಕ್ಬಿಟ್ಟು ಹೋದಾಗ ಆ ತಾಯಿನ ಅವಳು ಗೋಗರಿತಾಳೆ ತಾಯಿ ಮುಂದೆ.
ಹೌದು.
ಅದು ತುಂಬ ಚೆನ್ನಾಗಿದೆ ಆ ಸೀನು. ಯಾಕಂದರೆ ಅದು ಆ ಕಾನ್ಸೆಪ್ಟ್ ನೀವೇ ಕಾನ್ಸೆಪ್ಟ್ ಮಾಡಿ ಒಂಥರ ಅವಳು ಟ್ರ್ಯಾಪ್ಡ್, ಒಂದು ಪಂಜರದೊಳಗೆ ಇದ್ದಂಗೆ ಇರ್ತಾಳೆ ಅವಳು.
ಹ್ಞೂ
ಅವಳು ಹೇಳ್ತಾಳೆ, ನೀನು ನಾನು ಬಿಟ್ಬಿಡಮ್ಮ ಬಿಟ್ಬಿಡಮ್ಮ, ಇಲ್ಲಿದ್ದ ನಾನು ಶಾಶ್ವತವಾಗಿ ನಿನ್ನ ಹಾಗೆ ಆಗ್ಬಿಡ್ತೀನಿ ನಾನು ಅಂತ ಅವಳು.
ನಿನ್ನ ಹಂಗೆ, ನಿನ್ನ ಹಾಗೆ ಎಷ್ಟು.
ಶಾಶ್ವತವಾಗಿ ಇರ್ತೀನಿ, ನಿನ್ನ ಹಾಗೆ ಆಗ್ತೀನಿ, ಇದು ನಿರಂತರವಾಗಿ ನಡೆಯುವ ಆತ್ಮಹತ್ಯೆ ಅಂತ ಹೇಳೋಳು.
ಹೌದು.
ಒಂದು ಕ್ಷಣದಲ್ಲಲ್ಲ, ಈ ಆತ್ಮಹತ್ಯೆ ನಿರಂತರವಾಗಿ ನಡೆಯುತ್ತೆ ಅಂತ. ಸೊ ಆಮೇಲೆ ತಾಯಿ ಬಿಟ್ಬಿಡ್ತಾಳೆ ಅವಳನ್ನು. ಆಮೇಲೆ ಒಂದು ಇಂಪಾರ್ಟೆಂಟ್ ಅಂದರೆ ಲಾಸ್ಟ್ ಮುಖಾಮುಖಿ between Mutya and Shankara, that positive turn ಆಗೋದು.
ಎಷ್ಟು positive turn ಆಗೋದು. ಅವನು ಹೊರಟು ಬಿಡ್ತೀನಿ ಅಂತಾನೆ Shankara.
ಹೌದೌದೌದು
With all that failure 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 ಕಾಣಿಸ್ತಾ ಇದ್ದಾಗ, ಇಲ್ಲ ನನಗಿದು ಸರಿ ಇಲ್ಲ, ನಂದಲ್ಲ ಇದು, ನಾನು ಹೊರಟು ಬಿಡ್ತೀನಿ ಅಂದಾಗ ಅವನ ಮುಖಾಮುಖಿ ಅದು.
ಹೌದೌದು, ಮುಖಾಮುಖಿ. ಆ್ಯಂಡ್ ಒಂದು ಇಂಪಾರ್ಟೆಂಟ್ ಅಂದರೆ ಅದೇ ಜಿಲ್ಲಾಧಿಕಾರಿ ಆ ಶಾನ್ಭೋಗ್ನಿಗೆ ಮುಖಭಂಗ ಮಾಡೋದು, ಮುಖಾಮುಖಿ ಅದು.
ಹಾಂ, ಮುಖಭಂಗ ಮಾಡೋದು, ಅದು ಒಂದು ಮುಖಾಮುಖಿ
ಸೊ ಇವಿಷ್ಟು ನನಗೆ ಭಾಳ ಇಂಪಾರ್ಟೆಂಟ್ ಸೀನ್ಸು ಅಂತ ಅನ್ನಿಸ್ತು.
ಎಲ್ಲ.
ಹೌದು, ಅದು ಅಲ್ವಾ?
ಅಬ್ಸಲ್ಯೂಟ್ಲಿ.
ಹೌದೌದು
ಈ ರೀತಿಯ ಮುಖಾಮುಖಿಗಳನ್ನು ಒಂದು ಕಾದಂಬರಿ ಭಾಳ ನೀಟಾಗಿ ಹೇಳ್ಕೊಂಡು ಹೋಗುತ್ತೆ.
ಹೌದು ಹೌದೌದು
ಆದರೆ ನಾವು ಸಿನಿಮಾ ಮಾಡಿದಾಗ ಕ್ಯಾರೆಕ್ಟರ್ಗಳು ಜಾಸ್ತಿ ಇದ್ದಷ್ಟು ಅವುಗಳನ್ನು ಹೇಗೆ ಒಂದು ರೀತಿ ಆ ಸಂಘರ್ಷವನ್ನು ಮತ್ತು ಆ ಸಮನ್ವಯವನ್ನು ತರೋದು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು ಹೌದೌದು
ಅಲ್ಲಿದಲ್ಲಿ ನಾವು ಚಿಗುರಿದ ಕನಸಿನಲ್ಲಿ ಅದರಲ್ಲಿ ಗೆದ್ದಿದ್ದೇವೆ ಅಂತ
ಹೌದೌದು. ಅದಕ್ಕೆ ಲೀಡ್ ಮಾಡೋದು.
ಲೀಡ್ ಮಾಡೋದು, ಆ ಸಂಘರ್ಷವನ್ನು ತರೋದು, ಆಮೇಲೆ ಅದನ್ನು ಸಮನ್ವಯ ಸಾಧಿಸೋದು, ಅದರ ಮೇಲೆ ಪ್ರತಿ ಇದರಲ್ಲೂ ನಾವು ಅದನ್ನು ತಗೊಂಡು ಬಂದಿದ್ದೇವೆ.
ಹೌದೌದು, ಕರೆಕ್ಟ್. ಹೌದು,
ಭಾಳ ಆಶ್ಚರ್ಯ ಆಗೋದು, ಕೆಲವು ಕ್ಯಾರೆಕ್ಟರ್ಗಳನ್ನ ಆ ಕ್ಯಾರೆಕ್ಟರೈಸೇಷನ್ ಇಲ್ಲಿ ಮರ್ಜ್ ಮಾಡಿ.
ಎಕ್ಸಾಕ್ಟ್ಲಿ. ಆವಾಗ ನೀವು ಕೆಲವೊಂದು ಬಿಟ್ಟಿದ್ದೀವಿ ಅಂತ ಹೇಳಿದ್ವಲ್ಲ, ನಾನು ಅದೇ ಹೇಳೋಕೆ ಹೊರಟಿದ್ದೆ. ಈ ಎರಡು ಕ್ಯಾರೆಕ್ಟರ್ ನೀವು ಬಿಟ್ಟಿದ್ದರೆ ಆ ಎರಡು ಕ್ಯಾರೆಕ್ಟ್ರಲ್ಲಿರೋ ಅಂಶಗಳನ್ನು ಅಲ್ಲಿ ಇರೋ ಇನ್ನೊಂದು ಕ್ಯಾರೆಕ್ಟರ್ನಲ್ಲಿ ಹಾಕಿ ಆ ಕ್ಯಾರೆಕ್ಟರ್ನ ಇದು ಮಾಡಿದ್ದೀರಿ, ಎತ್ತರಿಸಿದ್ದೀರಿ, ಸೀತಾರಾಮಲ್ಲಿ ಹಾಕ್ಬಿಟ್ಟಿದ್ದೀರಾ ನೀವು ಅದನ್ನು ಆ ಥರ.
ಎತ್ಕೊಂಡು ಎತ್ತರಿಸಿದ್ದೀವಿ. ಹೌದು, ಸೀತಾರಾಮ್ನಲ್ಲಿ ಆ ಎಲ್ಲ ಕ್ಯಾರೆಕ್ಟರ್ಗಳು ಬರುತ್ತೆ. ಸೀತಾರಾಮ್ ಮನೆಗೆ ಬರ್ತಾನಲ್ಲ, ಅಯ್ಯಪ್ಪ ಭಾಳ ಚೆನ್ನಾಗಿದೆ.
ಹೌದು
ಅವನು ಬಂಗಾಡಿ ಅಂತ ವರ್ಡ್ ಕೇಳಿದ ಕೂಡಲೇ ನೆತ್ತಿ ಎತ್ತು ಬಿಡುತ್ತೆ, ಊಟ ಮಾಡ್ತಾ ಕೂತಿರ್ತಾನೆ.
ಹೌದು ಹೌದೌದು
ಅಯ್ಯೋ ನಮ್ಮ ಇದೆಲ್ಲ ಸುತ್ತಮುತ್ತ ಎಲ್ಲ ಹೋಗಿ ನಮ್ಮ ಇದೆಲ್ಲ ವೈದ್ಯ ಮಾಡ್ಕೊಂಬರ್ತಾರೆ, ಬಂಗಾಡಿ ಅದೆಲ್ಲ ಹೇಳ್ತಿದ್ದಾಗೆ ಊಟ ಮಾಡ್ತಿದ್ದವನಿಗೆ ಕೆಮ್ಮಕ್ಕೆ ಶುರು ಮಾಡ್ತಾನೆ ಅವನು.
ಹೌದು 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 ಕರೆಕ್ಟ್.
ಬಂಗಾಡಿ ಎಲ್ಲೋ ಕೇಳಿದ್ದೀವಲ್ಲ ಅಂದರೆ ಅವ್ನು ಬಂಗಾಡಿ ಬಗ್ಗೆ ರೆಫರೆನ್ಸ್ ಬಂದಿರುತ್ತೆ.
ಹೌದು ಹೌದು ಕರೆಕ್ಟ್.
ಅವನು ಬಿ ಅದಂತೂ ಭಾಳ ಚೆನ್ನಾಗಿ ಬರೆದಿದ್ದೀರಿ ನೀವು. ಅನಂತ್ನಾಗ್ ಕೇಳ್ತಾರೆ ಅದು ಸುಂದರರಾಯನ್ನ, ಅವನ ಸಿಂಗಾಲ್ ಕೇಳ್ತಾನೆ, what do you mean by B, B stands for ಅಂತಾನೆ.
ಹ್ಞೂ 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 ಬಾಂಬೆ ಬಾಂಬೆ ಅಂತ ನಾನು ಅವಳು.
ಇವನು ಬಿ ಬಿ ಅವಳು ಹೇಳೋದು ಅದನ್ನು, ಬಟ್ ಇವನು ಹೇಳೋದು ಬಿ ಸ್ಟ್ಯಾಂಡ್ಸ್ ಫಾರ್ ಬಂಗಾಡಿ ಅಂತಾನೆ.
ಹೌದು. ಹಾಂ ಹಾಂ
What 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 Bangari ಅಂತ. No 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 no, Bangadi ABCD Bangadi ಅಂತಾಳೆ.
D D D ಅಂತಾನೆ. ಹೌದು, ಕರೆಕ್ಟ್ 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 ಕರೆಕ್ಟ್.
ಅದಕ್ಕೆ ಕ್ಯಾ ಬಂಗಾಡಿ ರಕಾಯ ಅಂತ ಅವಳು ಬೈಯೋದು.
ಅವಳು ಬೈತಾಳೆ ಮತ್ತೆ. ಹೌದು, ಅವಳಿಗೆ ಎಲ್ಲಾದರೂ ಮತ್ತು.
ಬಿ ಸ್ಟ್ಯಾಂಡ್ಸ್ ಫಾರ್ ಬಾಂಬೆ ಅಂತಾಳೆ ಅವಳು.
ಹೌದು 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 ಕರೆಕ್ಟ್.
ಅಂದರೆ ಹೇಗೆ ಪ್ರತಿ ಕ್ಯಾರೆಕ್ಟ್ರು ಕೂಡ ಇವನ ಮೂಲವನ್ನು ಹುಡುಕುವಂತಹ ಇದಕ್ಕೆ ತಮಗೆ ಗೊತ್ತಿಲ್ಲದಂಗೆ ಒಂದೊಂದೇ ಸ್ಟೆಪ್ಪನ್ನು ತಡೆ ಬರುತ್ತೆ ಮತ್ತು ಅದನ್ನು ನಿವಾರಿಸ್ಕೊಂಡು ಹೋಗುತ್ತೆ. ಅವನಿಗೆ ಅಲ್ಲಿ ಗೊತ್ತಾಗುತ್ತೆ ಬಂಗಾಡಿ ಅಂದರೆ ಏನು ಇದೆ ಅನ್ನೋದು, ಒಂದು ಪ್ಲೇಸ್ ಇದೆ ಅಂತ.
ಹ್ಞೂ ಹೌದು ಕರೆಕ್ಟ್.
ಅದರಿಂದಾಗಿ ಅಪ್ಪನ ಬಗ್ಗೆ ಅವನು ಬಹಳ ಪ್ರೀತಿ ಬಿಟ್ಬಿಡುತ್ತೆ.
ಹೌದು.
ಬಂಗಾಡಿ ಅಂತ ನಮಗಿದೇ ಅಪ್ಪಾಜ ಅಂತ ಕೇಳ್ಕೊತಾನೆ,
ಮತ್ತು ಅಪ್ಪ ಒಂಥರ ಅಂದರೆ ಅಪ್ಪ ಒಂದು ರೀತಿ ಹೆಲ್ಪ್ಲೆಸ್ ಅವನು.
ಹೆಲ್ಪ್ಲೆಸ್ ಆಗ್ತಾನೆ ಅವನ ಇಡೀ ಇದರಲ್ಲಿ. ಅವರಿಬ್ಬರದೇ ಒಂದು ಸೀನಲ್ಲಿ ತನ್ನ ಕತೆ ಹೇಳ್ತಾನೆ, ಯಾವಾಗಲೂ ಅಪ್ಪ ಬಂದಿದ್ದು ನಂಗೆ ಗೊತ್ತಿಲ್ಲ, ಆಮೇಲೆ ನಿಂಗೆ ಗೊತ್ತಲ್ಲ ಅಂತ ಇಡೀ ಕತೆನ ಅವ್ರು ಏನು ಕಾದಂಬರಿನಲ್ಲಿ ಒಂದು ವಿಶದವಾಗಿ ಬಾಂಬೆ ಇಷ್ಟು ಕತೆ ಹೇಳಿದ್ದಾರೆ, ಅದನ್ನು ಒಂದು ಡೈಲಾಗ್ನಲ್ಲಿ ಸ್ವ ಡೈಲಾಗಲ್ಲಿ ಅದನ್ನು ಮುಗಿದೋಗುತ್ತದು.
ಹೌದು ಹೌದೌದು ಹೌದೌದು. ಅದು ಒಂದರಲ್ಲೇ ಬಂದ್ಬಿಡ್ತೇನೆ ಸರ್. ಹೌದು ಹೌದೌದು
ಅನಂತ್ನಾಗ್ ಅಂಡ್ ಶಿವು ಇಬ್ಬರು ಮಾತಾಡುವಾಗ ಭಾಳ ನೀಟಾಗಿ ಇಡೀ ಕತೆನೇ ಹೇಳ್ತಾರೆ ಅವರು.
ಹೌದೌದು ಹೌದೌದು ಹೌದು.
ಭಾಳ ಚೆನ್ನಾಗಿ ಹೇಳಿದ್ದಾರೆ ಅದನ್ನು ಅವರಿಬ್ಬರು, ವೆಲ್ it
ಇಲ್ಲಿ Shanbhoga strong ಇರ್ತಾನೆ ಅಷ್ಟೇ ಇಲ್ಲಿ ಇವಿಲ್.
ಅಷ್ಟೇ.
ಹೌದು.
ಅಲ್ಲಿ ಮಜಾ ಅಂದರೆ ಶಾನ್ ಭೋಗನಿಗೆ ಒಬ್ಬ ಮಗ ಇದ್ದಾನೆ ಮಂಜುನಾಥ ಅಂತ.
ಹ್ಞೂ
ಕಾದಂಬರಿನಲ್ಲಿ ಅವನು ಡೆಲ್ಲಿನಲ್ಲಿ ಈ ವರಲಕ್ಷ್ಮಿಯ ಮನೆಯಲ್ಲಿ ಕೆಲಸದವನು, ಕಾದಂಬರಿಲಿದ್ದೆ ಅದು.
ಹ್ಞೂ
ಮತ್ತು ವರಲಕ್ಷ್ಮಿಗೆ ಮತ್ತು ಶಂಕರನಿಗೆ ಮಧ್ಯದ ಪೋಸ್ಟ್ಮನ್ ಅವನು. ಅವರಿಬ್ಬರ ಲವ್ ಲೆಟರ್ಗಳನ್ನ ಎಕ್ಸ್ಚೇಂಜ್ ಮಾಡಿಸ್ತಿರ್ತಾನೆ, ಇವನ ಕೈಲಿ ಕೊಟ್ಟು ಕಳಿಸ್ತಾ ಇರ್ತಾಳೆ ಅವಳು, ಅವನು ಇರ್ತಿರ್ತಾನೆ.
ಹ್ಞೂ ಹ್ಞೂ ಹೌದು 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 ಹೌದು. ನಾವು ಅದನ್ನು ಕನ್ವೀನಿಯೆಂಟ್ಲಿ ಸ್ವಲ್ಪ.
ನಾವು ಅದನ್ನು ಪಕ್ಕಕ್ಕಿಟ್ವಿ. ಯಾಕೆಂದರೆ ನಂತರ ಆ ಕ್ಯಾರೆಕ್ಟ್ರು ಮಿಲ್ಟ್ರಿಗೆ ಹೋಗುತ್ತೆ, ಮಿಲ್ಟ್ರಿನಲ್ಲಿ ಏನೋ ಇದು ಮಾಡ್ತಾನೆ, ಮೆಡ್ಲ್ಗಳು ತಗೋತಾನೆ. ಆಮೇಲೆ ವಾಪಸ್ ಬಂದವನು ವರಲಕ್ಷ್ಮಿ ಅಷ್ಟರಲ್ಲಾಗಲೇ ಇಲ್ಲಿ ಇವನಿಂದ ದೂರ ಆಗಿರ್ತಾಳೆ. ಸೊ ತನಗೇನೋ ಒಂದು ಇದು ಬೇಕು ಅಂತ ಅವಳು ಕಾಯ್ತಿರ್ತಾಳೆ. ಇವನು ಬಂದವನು ಊರಿಗೆ ಹೋಗಿ ತಾನೇ ಒಂದು ಇದನ್ನು ಸ್ಥಾಪಿಸಬೇಕು ಅನ್ನೋ ಕಾರಣಕ್ಕೆ ವರಲಕ್ಷ್ಮಿಯನ್ನು ಅಲ್ಲೇ ಡೆಲ್ಲಿಯಿಂದ ನಾನು ಮದುವೆ ಆಗಿ ಬರ್ತೀನಿ ಅನ್ನೋ ಹಾಗೆ ಅವಳನ್ನ ಮದುವೆ ಕನ್ವಿನ್ಸ್ ಮಾಡಿಸ್ಬಿಟ್ಟಿರ್ತಾನೆ, ಆಲ್ಮೋಸ್ಟು ಒಪ್ಪಿಸ್ಬಿಟ್ಟಿರ್ತಾನೆ.
ಹ್ಞೂ ಅಲ್ಲ, ಅವನಿದ್ರೆ ಅಲ್ಲ ಅದು ಯಾಕೆ ಆಗ್ತಿತ್ತು, ಅವನಿದ್ರೆ ಪ್ರಾಬ್ಲಮ್ ಏನಾಗ್ತಿತ್ತು ಅಂತಂದರೆ ಆ ಮಿಸ್ಟ್ರಿ ಉಳಿತಿರ್ಲಿಲ್ಲ.
ಅವಳು ಒಪ್ಪಿಗೆ ಕೊಡೋದಿಲ್ಲ ಇನ್ನು. ಖಂಡಿತ
ಈಗ ಅಂದರೆ ಊರಿನ ಜೊತೆಗೆ ಲಿಂಕಿಗೆ ಒಂದು ಮಿಸ್ಟ್ರಿ ಇದೆಯಲ್ಲ ಈಗ.
ಇತ್ತಲ್ಲ,
ಅಂದರೆ ಊರು ಎಲ್ಲಿದೆ ಗೊತ್ತಿಲ್ಲ, ನಾ ಎಲ್ಲಿಯವನು ಒಂದು ಗೊತ್ತಿಲ್ಲ ಅನ್ನೋದೊಂದು ಮಿಸ್ಟ್ರಿ ಇದೆಯಲ್ಲ, ಆಗಿರ್ತಿರ್ಲಿಲ್ಲ. ಅವನೊಬ್ಬನ ಇದ್ದಾನಲ್ಲ, ಊರಿನವನು ಇಲ್ಲೇ ಇದ್ದಾನೆ ಅಲ್ಲ.
ಹೌದು. ಆಮೇಲೆ ಅವನಿಗೂ ಗೊತ್ತಾಗೋದು ಕೂಡ ಮಂಜುನಾಥನ ಕ್ಯಾರೆಕ್ಟರ್ಗೂ ಗೊತ್ತಾಗೋದು ಆಮೇಲೆ.
ಅವನಿಗೂ ಗೊತ್ತು.
ಯಾವಾಗ ಇವನು ಒಂದಾನಾಗ ಇಲ್ಲಿ ಶಂಕರನ್ ನೋಡ್ತಾನೆ, ಅರೆ ಇವನು ಇಲ್ಲಿದ್ದಾನಲ್ಲ ಅಂತ.
ಹ್ಞೂ ಹಾಂ
ಆಮೇಲೆ ವಾಪಸ್ ಹೋಗಿ ವರಲಕ್ಷ್ಮಿನ ಕರ್ಕೊಂಡು ಬರ್ತಾನೆ ಅಲ್ಲಿಗೆ ಬೇಕು ಅಂತ, ಇವಳು ನನ್ನವಳು ವರಲಕ್ಷ್ಮಿ ಇನ್ಮೇಲೆ ಅಂತ.
ಹ್ಞೂ ಹ್ಞೂ
ಅವಳು ಅಷ್ಟರಲ್ಲಾಗಲೇ ಒಪ್ಕೊಂಡ್ಬಿಟ್ಟಿರ್ತಾಳೆ ಆಲ್ಮೋಸ್ಟ್, ಇನ್ನು ಮದುವೆ ಆಗ್ಬೋದು ಅಂತ. ಊರಿಗೆ ಹೋಗ್ಬಿಟ್ಟು ಬರೋಣ ಅನ್ನೋದು ಕರ್ಕೊಂಬಂದಿರ್ತಾನೆ, ಅಲ್ಲಿ ಮುಖಾಮುಖಿ ಆಗಿಬಿಡುತ್ತೆ. ಶಂಕರಂಗೆ ಫೀಲ್ ಆಗುತ್ತೆ, ಅರೆ ಹೋಗಿ ಬಂದು ಅವನ ಮನೆ ಕೆಲಸದವನಿಗೆ ವಿಧಿ ಇಲ್ಲದೆ ನಾನು ಬಿಟ್ಟೆ ಅನ್ನೋ ಕಾರಣಕ್ಕೆ ಅವಳನ್ನ ಮದುವೆ ಆಗ್ತಿದ್ದಾಳ ಅಂತ ಅನ್ಕೋತಾಳೆ.
ಹ್ಞೂ
ಆದರೆ ಅವಳು ಹೇಳ್ಬಿಟ್ಟು ಹೋಗ್ತಾಳೆ, ನೀನು ಭಾಳ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ಯಾ ಶಂಕರ, ನಿನ್ನ ಎತ್ತರಕ್ಕೆ ನಾನು ಬರೋಕ್ಕಾಗಲ್ಲ ಅಂತ. ಅದನ್ನು ಡೈಲಾಗಲ್ಲಿ ಬಳಸಿದ್ದೀವಿ ಕೂಡ ಅದನ್ನು ಅಂತ ಹೇಳಿ ವಾಪಸ್ ಹೋಗ್ತಾಳೆ ಅವಳು.
ಹ್ಞೂ
ಆದರೆ ಅವನು ಮದುವೆ ಆಗಲ್ಲ, ಅವನ ಕ್ಯಾರೆಕ್ಟರ್ ಗೊತ್ತಾಗ್ಬಿಡುತ್ತೆ ಅಷ್ಟರಲ್ಲಾಗಲೇ ಅವಳಿಗೆ.
ಹ್ಞೂ ಹೌದೌದು
ಹಾಗಾಗಿ ಅಲ್ಲಿ ಇದಿದೆ. ಮಂಜುನಾಥನ ಈ ಕ್ಯಾರೆಕ್ಟರ್ ಏನಿತ್ತು ಇದನ್ನು ಥ್ರೂ ಔಟ್ ನಾವು ಕಾದಂಬರಿಯಲ್ಲಿರೋದನ್ನು ಪಕ್ಕಕ್ಕಿಟ್ವಿ, ಆ ಕ್ಯಾರೆಕ್ಟರ್ ಬಳಸಲೇ ಇಲ್ಲ.
ಹೌದು.
ಆ ಕ್ಯಾರೆಕ್ಟರೈಸೇಷನಲ್ಲಿ ಇದ್ದಂಥ ಕೆಲವು ಎಲಿಮೆಂಟ್ಗಳೇನಿತ್ತು ಅಂದರೆ ಹೇಟಿಂಗ್ ಶಂಕರ, ಹೇಟಿಂಗ್ is ಇದು, ಇವನ್ನೆಲ್ಲ ಶಾನ್ಭೋಗನಲ್ಲೇ ಹಾಕೋದು.
ಹ್ಞೂ ಶಾನ್ಭೋಗ್ನಲ್ಲಿ ಹಾಕಿದ್ವಿ. Correct correct, very strong,
ಹಾಗಾಗಿ Shanbhoga became very strong. ಅಲ್ಲಿ ಸ್ಟ್ರಾಂಗ್ ಇಲ್ಲ.
ಕರೆಕ್ಟ್.
ಒಂದರ್ಥದಲ್ಲಿ ಶಾನ್ಭೋಗ ಬರೀ ಅವನನ್ನು ಯಾಕೆ ಬಂದ ಇವನು ಆಸ್ತಿ ತಗೊಳಕ್ಕೆ ಏನೋ ಬಂದಿದ್ದಾನೆ ಅಂತ ಅಷ್ಟಕ್ಕೆ ಇತ್ತು ಅದು.
ಒಂದು ಕೇಸ್ ಹಾಕೋದು ಅದು ಇದು. ಹೌದು ಹೌದು ಹೌದು
ಆದರೆ ಈಗ it became very strong ಈ ಎಲ್ಲ ಎಲಿಮೆಂಟ್ಗಳಿಂದ. ಶಂಕರನ ಯಾಕೆ ಅವನು ದ್ವೇಷಿಸ್ತಾನೆ ಅನ್ನೋದೆಲ್ಲ ಇಲ್ಲಿ ಪಕ್ಕ ಆಯಿತು.
ಹೌದು
ಸೊ ಹಾಗಾಗಿ ಅವನ ಮನಃಪರಿವರ್ತನೆ ಆಗೋದೇ ಶಾನ್ಭೋಗಂದು ಬಾಂಬ್ ಬಿಟ್ಟು ಬಂದ ಮೇಲೆ ತನ್ನ ಮಗಳನ್ನು ಸೇವ್ ಮಾಡೋಕೆ ಅವನು ಅದೇ ಸೇತುವೆ ಮೇಲೆ ಹೋಗ್ತಿದ್ದಾನೆ ಅಂತ ಗೊತ್ತಾಗಲೇ ಅವನಿಗೆ ಗೊತ್ತಾಗೋದು, ಅಯ್ಯಯ್ಯೋ ಇಂಥವನನ್ನು ಇದು ಮಾಡಿಬಿಟ್ನಲ್ಲ, ಅದು ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳೋಕೆ ಹೋಗ್ತಾನೆ, ಬಾಂಬ್ ಬ್ಲಾಸ್ಟ್ ಆಗಿಬಿಡುತ್ತೆ ಅಲ್ಲಿ.
ಹೌದು
ಈ ಎಲ್ಲ ಆ್ಯಕ್ಷನ್ ಓರಿಯೆಂಟೆಡ್ ಇದೆಯಲ್ಲ, ಅದು ಯಾವುದು ಕಾದಂಬರಿಯಲ್ಲಿ ಇಲ್ಲ.
ಹೌದು ಹೌದು
ಸೊ ನಮ್ಮ ಈಗ ನೀವೇನು ಹೇಳಿದ್ರಿ, ಯಾವ ಯಾವ ಮುಖಾಮುಖಿಗಳಾಯಿತು ಮತ್ತು ಸಂಘರ್ಷಗಳಾಯಿತು ಅಂತ ಹೇಳಿದ್ರು, ಅವುಗಳು ಆಯಾ ಸೀನ್ನಲ್ಲಿದೆ.
ಹೌದು ಹೌದು ಹೌದು
ಆದರೆ ಕಾದಂಬರಿಯಲ್ಲಿ ಇಲ್ಲದೇ ಇರುವಂತಹ ಕೆಲವು ಘಟ್ಟಗಳನ್ನು ನಾವು ತಗೊಂಡ್ವಿ. ಅದರಲ್ಲಿ ಕ್ಲೈಮ್ಯಾಕ್ಸ್
ಹೌದು, ಅದೊಂದು ಕ್ಲೈಮ್ಯಾಕ್ಸ್ ಸೀನ್ ಬೇಕೇ ಬೇಕು.
ಬೇಕೇ ಬೇಕು, ಯಾಕೆಂದರೆ ಸಿನಿಮಾ ಆದ್ದರಿಂದ ನೀವು ಕಾದಂಬರಿಯಲ್ಲಿ ಅದನ್ನು ಮನ ಪರಿವರ್ತನೆ ಆಯಿತು ಇದಾಯಿತು ಅನ್ನೋದನ್ನು ಹೇಳ್ಕೋತಾ ಹೋಗ್ತಾ ಹೋಗ್ಬೋದು.
ಹೌದು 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 ಹೌದು
ಬಟ್ ಇಲ್ಲಿ ಕಾಣಿಸ್ಬೇಕಲ್ಲ, ಅಲ್ಲಿ ಜ್ವರ ಬಂದಿದ್ದು, ಅವಳಿಗೆ ಹುಷಾರಿಲ್ಲದೆ ಇರೋದು, ಅವೆಲ್ಲ ಇದೆ ಕಾದಂಬರಿಲಿದೆ.
ಹೌದು. ಬಟ್ ಇಲ್ಲಿ ಅದು ಒಂದು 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 ಉತ್ಕಂಠೆ ಆಗಬೇಕಲ್ಲ ಒಂದು.
ಅದನ್ನು ಡ್ರಾಮೆಟಿಕ್ಕಾಗಿ ಬಳಸಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಆ ಸೀನ್ ಅಂದರೆ, ಅವಳು ಈಗ ಅಜ್ಜಿ ಸಾಯೋವಾಗ ಗಂಗಾಜಲ ತೊಗೊಂಬರ್ಬೇಕು ಅಂತ ಕಳಿಸ್ತಾನೆ.
ಹೌದು
ಯಾರು ಹೋಗೋದು? ಶಂಕರನೇ ಹೋಗೋದು.
ಹೌದು. ಆಮೇಲೆ ನೋಡಿ ಮತ್ತೆ ಅಲ್ಲೊಂದು ಕನೆಕ್ಷನ್, ಅದು ಇವತ್ತು ಓದುವಾಗ ಮತ್ತೆ ನೆನಪಾಯಿತು. ಅಂದರೆ ಆ ಕನೆಕ್ಷನ್ ಅಂದರೆ ಈ ಸಿನಿಮಾ ಸ್ಟಾರ್ಟ್ ಆಗೋದೇ
ಗಂಗೆ ತಡಿಯಲ್ಲಿ ಗಂಗೆ ಹಾಡು ನೀವೇ ಬರ್ತಿದ್ದದು,
ಗಂಗೆ ತಡಿಯಲ್ಲಿ ಶುರು ಆಗೋದು ಅದು ಹಾಡಿಂದ. ಹೌದು, ಅದು ಇಲ್ಲಿ ಗಂಗಾಜಲ ತಂದು ಇಲ್ಲಿ ಮತ್ತೆ ಹೌದು ಬಂದುವೆ ಇಲ್ಲಿ ಮತ್ತೆ ಆ ಗಂಗಾಜಲಕ್ಕಾಗಿ ಇವನು ಓಡೋಡಿ ಓಡೋಡಿ ಹೋಗಬೇಕು ಇವನು ಇಲ್ಲಿ
ಬಂಧುವೇ ಓಡಿ ಬರ್ತಾನೆ. ಅದು ಬ್ಯೂಟಿಫುಲ್ ಒಂದು ಇದು, ಇದರ ಗಿಂಡಿ ಇದೆ ಅದು, ಅದನ್ನು ಸಪ್ರೇಟಾಗಿ ಹುಡುಕಿ ಅದಕ್ಕೋಸ್ಕರ ಮಾಡಿದ್ದು ಅದನ್ನು ತೊಗೊಂಬರ್ತಾನೆ.
ಗಿಂಡಿ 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 ಗಿಂಡಿಯಲ್ಲಿ ಹಾಕ್ತಾನೆ. ಹೌದು.
ಅದನ್ನು ಕೊಡೋದಕ್ಕೆ ಶಾನುಭೋಗ ಏನೆಲ್ಲ ಆಟ ಆಡ್ತಾನೆ.
ಹ್ಞೂ
ಆದರೆ ಅವಳು ಹೆಂಡ್ತಿದೆ, ಅವನಿಗೆ ಕಾಣಿಸ್ದಂಗೆ ಬಂದು ಕೊಟ್ಬಿಡ್ತಾಳೆ, ತೊಗೊಂಡೋಗಿ ಇದನ್ನು ಮೊದಲು ತೊಗೊಂಡೋಗು ಅಂತ ಹೇಳಿ ಕಟ್ಟು ಕಳಿಸ್ತಾಳೆ. ಕೊಡೋಕೆ ಇಷ್ಟ ಇರಲ್ಲ ಅವನಿಗೆ. ಸಾಯೋಕೆ ಮುಂಚೆ ನನ್ನ ಗಂಗಾಜಲ ಬೇಕಾಗಿತ್ತು, ಏನೋ ನಾವು ಇವನೇ ಗಂಗಾಜಲ ತೊಗೊಂಡೋಗಿ.
ಇವನೇ ಗಂಗಾಜಲ.
ಅಂತ ಹೇಳ್ತಿರ್ತಾನೆ. ಅದನ್ನು ತೊಗೊಂಬರ್ತಾಳೆ, ಅದು ಅಲ್ಲಂಗಾಗುತ್ತೆ. ಸೇಮ್ ಇದು ಶ್ರೀಮತಿಗೆ ಹುಷಾರಿರೋಲ್ಲ, ಶ್ರೀಮತಿಗೋಸ್ಕರ ಇದನ್ನು ತೊಗೊಂಬಂದಿರ್ತಾನೆ. ಆ ಮಾತ್ರೆ ಇದಾಗ್ಬಿಟ್ಟಿರುತ್ತೆ ಅವಳಿಗೆ, ಆ ಮಾತ್ರೆ ಹಾಕೋದಕ್ಕೆ ಮಲೇರಿಯಾ ಇದಕ್ಕೆ ಆ ಪೀರಿಯಡೆಲ್ಲ ಎಲ್ಲ ಜಾಸ್ತಿ ಇತ್ತಲ್ಲ ಅದು, ಆ ಜ್ವರ ಕಾಡ್ತಾ ಇದೆ ಅಂದ್ಬಿಟ್ಟು ಇಲ್ಲಿ ಬರ್ತಾನೆ ಇವಳು ಇವ್ರ ಮನೆಗೆ, ಸೀತಾರಾಮನ ಮನೆಗೆ.
ಹೌದೌದು, ಕ್ವಿನೈನ್, ಹೌದು ಹೌದು,
ಅವರಪ್ಪ ಇದು ಆಯುರ್ವೇದ ಪಂಡಿತ.
ಹಾಂ ಖಂಡಿತ.
ಆ ಎಷ್ಟು ಮಳೆ, ಇದ್ರದ್ದು ನದಿ ಉಬ್ರ ಬಂದುಬಿಟ್ಟಿರುತ್ತೆ, ಅದನ್ನು ದಾಟಿ ಬಂದು ಅದನ್ನು ತಗೊಂಡು ವಾಪಸ್ ಹೋಗಿ ಅವಳು ಕೊಡಬೇಕು ಅಂದಾಗ ಅವನು ಅದನ್ನು ಬಿಸಾಕಿಸ್ತಾನೆ. ಅವನ ಕೈಗೆ ಹೊಡೆದು ಅದೆಲ್ಲ ಕೆಳಗಡೆ ಬಿದ್ದೋಗುತ್ತೆ.
So it goes on adding to the ಇದು ಟೆನ್ಷನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ ಅದು.
ಸೊ ಹೇಗೆ ಅಲ್ಲಿ ಫಸ್ಟ್ ಟೈಮು ನಡುಗ್ತಾ ಇರೋ ಶ್ರೀಮತಿನ ತನ್ನ ತೆಕ್ಕೆ ತಗೋತಾನ, ಅದೇನು ಮಾಡ್ತೀವೋ ಮಾಡು ಅಂತ. ಸೊ ಅಂದರೆ ಇವಳು ನನ್ನವಳು, I will save your ಅನ್ನೋ ಇದು ಅಲ್ಲಿ ಕಾಣಿಸುತ್ತೆ.
ಹೌದು
ಅದು ಪಾಪ ಮದುವೆ ಆಗೋದೇ ಇಲ್ಲ ಆ್ಯಕ್ಚುಲಿ. ಆ ಉಂಗುರ ಪಾಪ ಅವಳು ಕೊಟ್ಟು, ವರಲಕ್ಷ್ಮಿ ಕೊಟ್ಟ ಉಂಗುರ ವರಲಕ್ಷ್ಮಿ ಶ್ರೀಮತಿ ಕೊಟ್ಟಿರ್ತಾಳೆ ಹೋಗೋ ದಿವಸ, ಇದು ನಿನ್ನ ಹತ್ರ ಇರಲಿ ಅಂತ ಕೊಟ್ಬಿಟ್ಟು ಹೋಗಿರ್ತಾಳೆ.
ಹೌದು, ವರಲಕ್ಷ್ಮಿ ಕೊಟ್ಟಿದ್ದು. ಹೌದು ಹೌದು ಹೌದು,
ಆ ಇದನ್ನು ಇವಳು ಸಾಯೋಕ್ಕೆ ಮುಂಚೆ ಇವನಿಗೆ ವಾಪಸ್ ಕೊಡ್ತಾಳೆ.
ಅವಳಿಗೆ ಕೊಡು ಅಂತ.
ಆ ಉಂಗುರದ ಇದು ಹೇಗೆ ಆ ಸಿಮಿಲಿ ಹೇಗೆ ವರ್ಕ್ ಆಗ್ತಾ ಬಂತು ಅನ್ನೋದಕ್ಕೆ ಸಾಯೋಕ್ಕೆ ಮುಂಚೆ ಅದನ್ನು ಅವನಿಗೆ ಕೈ ಕೊಡ್ತಾಳೆ, ವಿಸ್ಮಯದ ಉಂಗುರ.
ಹೌದೌದು, ವಿಸ್ಮಯದ ಉಂಗುರ. ಹೌದೌದು,
ಸೊ ಯಾವುದೇ ಒಂದು ಪ್ರಾಪರ್ಟಿಯನ್ನು ಒಂದು ಇದನ್ನು ಬಳಸಿದಾಗ ಅದು ಹೇಗೆ ಇಡೀ ಸಿನಿಮಾದ ಚಿತ್ರಕಥೆಯಲ್ಲಿ ಒಳಗೆ ಬೆಳೀತಾ ಹೋಗೋದು ಯಾವುದೂ ಇಲ್ಲ ಕಾದಂಬರಿಯಲ್ಲಿ, ಈ ಎಲಿಮೆಂಟ್ಗಳಿಲ್ಲ.
ಹ್ಞೂ, ಹೌದೌದು
ಸ್ವತಂತ್ರ ಕೃತಿಯಾಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳು ಅಂತ.
ಹೌದು
ಮೂಲ ಕಾದಂಬರಿ ಡಾಕ್ಟರ್ ಶಿವರಾಮ ಕಾರಂತರದ್ದು, ಅದರ ಬಗ್ಗೆ ಎರಡನೇ ಮಾತಿಲ್ಲ,
ಹೌದು. ಆಮೇಲೆ ಕಾದಂಬರಿ ಯಾವಾಗಲೂ ನೋಡಿ, ಕಾದಂಬರಿ ಆಧಾರಿತ ಚಿತ್ರವೇ ಆಗಬಹುದು. ಯಾವುದೇ ಇರಲಿ, ಕಾದಂಬರಿಯನ್ನೇ ಚಿತ್ರ ಮಾಡೋಕೆ ಆಗೋದೇ ಇಲ್ಲ.
ಆಗೋದೇ ಇಲ್ಲ.
ಯಾಕಂದರೆ ಪ್ರತಿ ಕಾದಂಬರಿಯನ್ನು ಒಬ್ಬ ಓದುಗ ಓದಿದಾಗ ಅವನ ಮನಸ್ಸಿನಲ್ಲಿ ಒಂದು ಚಿತ್ರ ಅವನೇ ಮಾಡ್ಕೊಳ್ತಾನೆ.
ಅವನ ಶಂಕರ ಬೇರೆ, ಅವಳ ವರಲಕ್ಷ್ಮಿ ಬೇರೆ, ಅವನದೇ ಆದಂಥದ್ದು.
ಬೇರೆ ಅವನೇ ಅದು ಬೇರೆ. ಆದರೆ ಒಂದು ಚಿತ್ರ ಅದು ಯಾವಾಗಲೂ ಕಾದಂಬರಿಯಿಂದ ಪ್ರೇರಿತವಾದ ಚಿತ್ರ ಮಾತ್ರ ಆಗ್ಬೋದು, ಅಥವಾ ಕಾದಂಬರಿಯಿಂದ ಯಾವುದೋ ಎರಡು ಪಾತ್ರಗಳಿಂದ ಪ್ರೇರಿತವಾಗಿರ್ಬೋದು, ಕಾದಂಬರಿಯ ಒಂದು ಘಟನೆಯಿಂದ ಪ್ರೇರಿತವಾಗಿರ್ಬೋದು, ಕಾದಂಬರಿಯ 4 ಶೀಟಿನಿಂದ ಪ್ರೇರಿತವಾಗಿರ್ಬೋದು.
ಖಂಡಿತ
ಈಗ ಶುಭಮಂಗಳ ಇಡೀ ಕಾದಂಬರಿ ಚಿತ್ರ ಶುಭಮಂಗಳ ಕಾದಂಬರಿಯ ಯಾವುದೋ 4 ಪೇಜಿಂದ ಪ್ರೇರಿತವಾಗಿದೆ.
ಹೌದು
ಹಾಗಂತಾನೆ ನಮ್ಮ ಪುಟ್ಟಣ್ಣ ಎಲ್ಲೋ ಹೇಳಿದ್ದೆ ನೆನಪಿದೆ ನನಗೆ, ನಾವು ಓದಿಲ್ಲ ಕಾದಂಬರಿಯನ್ನು.
ಹೌದೌದು.
ಸೊ ಕಾಸರವಳ್ಳಿಯವರ ಹೆಚ್ಚಿನ ಕಾದಂಬರಿಗಳು ಹಾಗೆ.
ಅಲ್ಲ, ಇಡೀ ಇದನ್ನೇ ಚೇಂಜ್ ಮಾಡ್ತಾರಲ್ಲ ಅವರು.
ಹೌದೌದು, ಗುಲಾಬಿ ಟಾಕೀಸ್ ನೀವು ನೋಡಿದ್ರೆ ಅದರಲ್ಲಿ ಟಾಕೀಸೇ ಇಲ್ಲ, ಟೆಲಿವಿಷನ್ ಇದೆ ಅಲ್ಲಿ.
ಗುಲಾಬಿ ಟಾಕೀಸ್ ನೋಡಿ, ಅದು ನಿಜ.
ಸೊ ಅವರು ಕಾನ್ಸೆಪ್ಟನ್ನು ತಗೊಂಡು ಮಾಡ್ತಾರೆ. ಒಬ್ಬೊಬ್ಬ ಅಂದರೆ ಅಂದರೆ ಸಿನಿಮಾ ಕಾನ್ಸೆಪ್ಟೇ ಬೇರೆ ಇದೆ. ನಿಮಗೆ ಕಾದಂಬರಿಲಿ ಇರೋದೆಲ್ಲ ಹಾಗೆ ಹೂವೇ ಹೂವು ಅಲ್ಲಿದ್ದಂಗೆ ಬೇಕು ಅಂತಂದರೆ ನೀವು ಸಿನಿಮಾ ಅಂದರೆ ಸಿನಿಮಾ ಯಾಕೆ ಬೇಕು?
ಸಿನಿಮಾ ಯಾಕೆ, ಕಾದಂಬರಿ ಓದ್ಕೊಳ್ಳಿ.
ಕಾದಂಬರಿನೇ ಓದಿ, ಸಿನಿಮಾ ಯಾಕೆ ಬೇಕು ನಿಮಗೆ? ಇದು
ಇಲ್ಲಂತೂ ಅದು ಕಣ್ಣಿಗೆ ಕಾಣುವ ಹಾಗಿದೆ ಅಂತ ನಾನು ಹೇಳೋದು.
ಹೌದು
ಚಿಗುರಿದ ಡಾಕ್ಟರ್ ಶಿವರಾಮ್ ಕಾರಂತರದೇ ಆಗಿದ್ದರೂ ಕೂಡ ಇಲ್ಲಿ ಚಿತ್ರಕಥೆ ಒಂದು ಸ್ವತಂತ್ರ ಕೃತಿ, ಹೌದಾ ಅಲ್ವಾ?
ಹೌದು, ಅಬ್ಸಲ್ಯೂಟ್ಲಿ ಎಕ್ಸಾಕ್ಟ್ಲಿ.
ಇದು ಸ್ವತಂತ್ರ ಕೃತಿಯಾ ಹೌದಾ ಅಲ್ವಾ? ಯಾಕೆಂದರೆ ಇದು ಭಾಳ ಚರ್ಚಿತವಾದಂಥ ಇದು.
ಈಗ ಕಾದಂಬರಿ ಡಾಕ್ಟರ್ ಶಿವರಾಮ್ ಕಾರಂತರದ್ದು, ಚಿಗುರಿದ ಕನಸು ಚಿತ್ರಕಥೆ ನಿರ್ದೇಶನ TS Nagabharana, ಅದರ ಒಳಗಡೆ ಚಿತ್ರಕಥೆ ಸಂಭಾಷಣೆ Jayanth Kaikini ಅಂತ ಇದೆ, ಆಯಿತಾ?
ಹೌದು.
ಆದರೆ ಶಿವರಾಮ್ ಕಾರಂತರ ಮೂಲ ಕಾದಂಬರಿ ಆಧಾರಿತ ಅಂತಲೂ ಇದೆ. ಇದ್ರ ಮೇಲೆ ಕೇಸಾಯಿತು. ಶಿವರಾಮ ಕಾರಂತರ ಹೆಸರು ಮಾತ್ರ ಇರಬೇಕು, ಈ ಎರಡು ಹೆಸರು ಇರಬಾರ್ದು.